ನಮಸ್ಕಾರ ಪ್ರೀತಿಯ ಬಂಧುಗಳೇ, yoga vasista sara ಅಧ್ಯಾಯ 1, ವೈರಾಗ್ಯ ಪ್ರಕರಣ. ವೀರಾವಿ ವಿಕಟಸ್ಫೋಟೋ ನೃಸಿಂಹೋ ಭುಜಪಂಜರೆ ಸಟಾವಿಕಟ ಪೀನಾಂಸೋ ಕೃತಃ ಕ್ರೀಡಾ ಶಕುಂತಕ. ವಿಕಾರವಾಗಿ ಕೂಗುತ್ತಾ ವಿಕಟವಾಗಿ ಆಡುತ್ತಾ ಇರುವ ಕೇಸರಗಳಿಂದ ಭಯಂಕರನಾದ ದೊಡ್ಡ ದೇಹವುಳ್ಳ ನರಸಿಂಹನು ಈ ಕಾಲನ ಕೈಯಲ್ಲಿರುವ ಕ್ರೀಡಾ ಪಕ್ಷಿಯು. ಕಾಲನು ಅತ್ಯುತ್ತಮ ಬೇಟೆಗಾರನು, ಗುರಿಯನ್ನು ಸಾಧಿಸುವುದರಲ್ಲಿ ಚಾಣಾಕ್ಷನು. ಸಂಸಾರ ತಾಪದಿಂದ ನೊಂದು ಬೆಂದವರಿಗೆ ಮೃತ್ಯುರೂಪಿಯಾಗಿ ಬಂದು ಮರಣವನ್ನುಂಟು ಮಾಡಿ ಚಿರಶಾಂತಿಯನ್ನು ಕರುಣಿಸುವ ಕರುಣಾಮಯಿಯು. ಭೂಯಃ ಕರೋತಿ ಭುವನಾನಿ ವನಾಂತರಾಣಿ ಲೋಕಾಂತರಾಣಿ ಜನಜಾಲಕ ಕಲ್ಪನಾಂ ಚ ಆಚಾರ ಚಾರುಕಲನಾಂ ಅಚಲಾಂ ಚಲಾಂ ಚಾತಾದ ಪಂಕಾದ್ಯಥಾರ್ಭಕ ಜನೋ ರಚನಾಮಕಿನ್ನಃ. ಭುವನಗಳನ್ನು, ವನಾಂತರಗಳನ್ನು, ಲೋಕಾಂತರಗಳನ್ನು, ಜನಸಮೂಹ ಸೃಷ್ಟಿಗಳನ್ನು ಕೃತಾದಿ ಯುಗಗಳಲ್ಲಿ ಸ್ಥಿರವಾಗಿದ್ದರೂ ಕಲಿಯುಗದಲ್ಲಿ ಅಸ್ಥಿರವಾದ ಆಚಾರ ಧರ್ಮಗಳನ್ನು ಬೇಸರವಿಲ್ಲದೆ ಮಕ್ಕಳು ಜೇಡಿಮಣ್ಣಿನಿಂದ ಏನೇನೋ ಆಕಾರಗಳನ್ನು ರಚಿಸುವಂತೆ ರಚಿಸುತ್ತಿರುವವನು. ಎಲ್ಲವನ್ನೂ ಕ್ಷಣ ಕ್ಷಣದಲ್ಲಿ ಬದಲಾಯಿಸುವುದು ಕಾಲವಾದರೆ ಹುಟ್ಟನ್ನು ಕೊನೆ ಮುಟ್ಟಿಸುವುದು ಮೃತ್ಯು. ಮೃತ್ಯುವಿನ ಮತ್ತೊಂದು ಹೆಸರು ಕೃತಾಂತನ. ಕೃತಾಂತನ ಪತ್ನಿ ನಿಯತಿ. ಸಮಯಕ್ಕೆ ಸರಿಯಾಗಿ ನಿಯಮ ಸಂಪನ್ನರ ಧೈರ್ಯವನ್ನು ಹಾಳು ಮಾಡುವಳು. ಜರೆಯನ್ನುಂಟು ಮಾಡಿ ಗಟ್ಟಿಯಾದ ದೇಹವನ್ನು ಟೊಳ್ಳಾಗುವಂತೆಸಗಿ ಚಿಂತಾ ಸರೋವರದಲ್ಲಿ ಕೆಡಹುವಳು. ಆಯುಸ್ಸು ಅಸ್ಥಿರ, ಮೃತ್ಯು ಕ್ರೂರಿ, ಕಾಮದಿಂದ ಕೆಟ್ಟೆ, ರೋಗದಿಂದ ನರಳುತ್ತಿರುವೆನು. ನನ್ನ ಇಂದ್ರಿಯಗಳೇ ನನಗೆ ಶತ್ರುಗಳು, ಕೆಟ್ಟ ಬಯಕೆಗಳಿಂದ ಬಾಳು ಹಾಳಾಯಿತು ಎಂದು ತನ್ನನ್ನು ತಾನೇ ನಿಂದಿಸಿಕೊಳ್ಳುವಂತೆ ಮಾಡುವನು. ಎಲ್ಲ ಕೆಟ್ಟ ಚಿಂತನೆಗಳು, ಕೆಟ್ಟ ಕರ್ಮಗಳು ಕೇವಲ ಕಾಮತೃಪ್ತಿಗಾಗಿ ಎಂದು ಮಾಡಲ್ಪಟ್ಟು ತೃಪ್ತಿಯೂ ಇಲ್ಲದೆ ನಿರಾಶೆಯಿಂದ ನಾಶದ ಹಾದಿಯಲ್ಲಿ ನಡೆಯುತ್ತಿರುವೆನು. ಇವೆಲ್ಲದರ ಬದಲು ಭಗವಂತನನ್ನು ಅರಿಯುವ, ಹೊಂದುವ ಸಾಧನೆಯನ್ನಾದರೂ ಮಾಡಿದ್ದರೆ ಉದ್ಧಾರವಾಗುತ್ತಿದ್ದೆನು. ವೈರಾಗ್ಯವಂತರ ವಿವೇಕದ ಮಾತುಗಳನ್ನು ಕೇಳಿದಾಗ ಅವರನ್ನು ಅಪಹಾಸ್ಯ ಮಾಡಿದೆನು. ಆದರೆ ಈಗ ದಿಕ್ಕೇ ತೋರದಂತಾಗಿದೆ. ಇನ್ನು ನನ್ನ ಪಾಡೇನು? ಸೋಮ, ಸೂರ್ಯ, ಅಗ್ನಿ, ಬ್ರಹ್ಮ, ವಿಷ್ಣು, ರುದ್ರರು ಅನಂತವಾದ ಆಕಾಶದಲ್ಲಿ ಲೀನವಾಗುವರು. ಅಂದ ಮೇಲೆ ದುರ್ಬಲರಾದ ನಮ್ಮನ್ನು ಉಳಿಸಬಲ್ಲವರಾರು? ಅವ್ಯಕ್ತನೂ ಅನಿರ್ವಚನೀಯನೂ ಆದ ಅಂತಕನನ್ನು ನೋಡಲಾರೆವು. ಅವನನ್ನು ತಡೆಯಲು ಸಾಧ್ಯವೇ? ಎಲ್ಲ ಅನರ್ಥಗಳಿಗೆ ಮೂಲ ಕಾರಣವಾಗಿ ಅಗೋಚರವಾಗಿದ್ದು ಅಧಪತನಕ್ಕೆ ಮೂಲವಾಗಿರುವ ಅಹಂಕಾರವನ್ನು ಬಿಟ್ಟ ಹೊರತು ಅಮೃತತ್ವದ ಲಾಭವಿಲ್ಲ.
ಕಾಮನನ್ನು ಕಡೆಗಾಣಿಸದ ಹೊರತು ಕಾಲನನ್ನು ಜಯಿಸಲು ಸಾಧ್ಯವಿಲ್ಲ. ಅದ್ಯೋತ್ಸವೋಯಮೃತುರೇಷ ತಥೇಹ ಯಾತ್ರಾ ತೇ ಬಂಧವಃ ಸುಖಮಿದಂ ಸವಿಶೇಷಭೋಗಂ ಇತ್ತಂ ಮುಥೈವ ಕಲರ್ಯ ಸುವಿಕಲ್ಪಜಾಲಂ ಅಲೋಲಪೇಲವ ಮತಿರ್ಗಲತೀಹ ಲೋಕಃ. ಈ ದಿನ ಉತ್ಸವ, ಇದು ಹೊಸ ಋತು, ಇಲ್ಲಿ ಜಾತ್ರೆ, ಇವರು ನಮ್ಮ ಬಂಧುಗಳು, ಇದರಿಂದ ವಿಶೇಷ ಸುಖ ಎಂದು ಭ್ರಾಂತಿಯಿಂದ ಕಲ್ಪನಾಲೋಕದಲ್ಲಿ ಚಂಚಲತೆಯಿಂದ ಅಲ್ಪಬುದ್ಧಿಯುಳ್ಳವರಾಗಿ ನಾಶವಾಗುವರು. ಪರೋಪಕಾರ ಕಾರುಣ್ಯ ಪರಾರ್ಥಿ ಪರಿತಪ್ತಯ ಬುದ್ಧ ಏವ ಸುಖೀ ಮನ್ಯೆ ಸ್ವಾತ್ಮಶೀಲ ತಯಾ ಧಿಯಾ. ಪರರಿಗೆ ಉಪಕಾರ ಮಾಡಬೇಕೆಂಬ, ಪರರ ಕಷ್ಟವನ್ನು ಕಂಡು ಮರುಗುವ, ತನ್ನ ವಿಚಾರದಲ್ಲಿ ಯಾವಾಗಲೂ ಸಮಾಧಾನವಾಗಿರುವ ಬುದ್ಧಿಯುಳ್ಳ ತತ್ವಜ್ಞನೊಬ್ಬನೇ ಸುಖಿಯು. ಕೀರ್ತ್ಯಾ ಜಗದಿಕ್ಕುಹರಂ ಪ್ರತಾಪೈಃ ಶ್ರಿಯಾ ಗೃಹಂ ಸತ್ವಬಲೇನ ಲಕ್ಷ್ಮೀಂ ಯೇ ಪೂರಯಂತ್ಯಕ್ಷತ ಧೈರ್ಯಬಂಧಾ ನ ತೇ ಜಗತಾಂ ಸುಲಭಾ ಮಹಾಂತಃ. ಸತ್ಕೀರ್ತಿಯಿಂದ ಜಗತ್ತನ್ನು, ಪರಾಕ್ರಮಗಳಿಂದ ದಿಕ್ಕುಗಳನ್ನು, ಐಶ್ವರ್ಯದಿಂದ ಮನೆಯನ್ನು, ಸತ್ವಗುಣದಿಂದ ಲಕ್ಷ್ಮಿಯನ್ನು ತುಂಬಬಲ್ಲ ಚ್ಯುತಿಯಿಲ್ಲದ ಧೈರ್ಯವುಳ್ಳ ಮಹನೀಯರು ಜಗತ್ತಿನಲ್ಲಿ ದುರ್ಲಭರು. ಶತ್ರುಗಳನ್ನು ಓಡಿಸಿ ಅಷ್ಟೈಶ್ವರ್ಯ ಸಂಪನ್ನನಾಗಿ ಬಯಸಿದ ಸುಖಗಳೆಲ್ಲವನ್ನೂ ಅನುಭವಿಸುತ್ತಿರುವಾಗಲೇ ಎಲ್ಲಿಂದಲೋ ಮೃತ್ಯುವು ಬಂದು ಬಿಡುವುದು. ಮಿಥ್ಯಾರೂಪವಾದ ವ್ಯವಹಾರದಲ್ಲಿ ಮುಳುಗಿರುವವರು ಪರಮಾರ್ಥ ತತ್ವವನ್ನು ತಿಳಿಯುವುದಿಲ್ಲ. ಈ ಜಗತ್ತಿನಲ್ಲಿ ಯಾರಿಂದಲೂ ಸುಖವಿಲ್ಲ. ಎಲ್ಲಿಗೆ ಹೋದರೂ ದುಃಖವು ತಪ್ಪುವುದಿಲ್ಲ. ಮನೆ, ಮಕ್ಕಳು, ಧನ, ಪಶು ಮುಂತಾದವು ಶಾಶ್ವತವಲ್ಲ. ಫಲವನ್ನು ಬಯಸಿ ಮಾಡುವ ಕೆಲಸವೆಲ್ಲವೂ ಮೋಸಗೊಳಿಸುವುದು. ಬೆಟ್ಟಗಳೆಲ್ಲ ಕಲ್ಲುಗಳೇ, ಭೂಮಿಯೆಲ್ಲವೂ ಮಣ್ಣೇ, ವೃಕ್ಷಗಳೆಲ್ಲವೂ ಮರವೇ, ಸಕಲ ಜನರಾದಿ ಪ್ರಾಣಿ ಪಕ್ಷಿಗಳೆಲ್ಲವೂ ಮಾಂಸಪಿಂಡಗಳೇ. ಆದರೂ ವ್ಯವಹಾರಕ್ಕಾಗಿ ಅವುಗಳಿಗೆ ಬೇರೆ ಬೇರೆ ಹೆಸರುಗಳನ್ನಿಟ್ಟಿರುವರು. ವಿಶ್ವದಲ್ಲಿ ವಿಕಾರವಾಗದ, ನಾಶವಾಗದ ವಸ್ತುವು ಯಾವುದೂ ಇಲ್ಲ. ಪಂಚಭೂತಗಳ ವಿಕಾರವೇ ವಿಶ್ವವೆಂದು ಕರೆಯಲ್ಪಟ್ಟಿದೆ. ಇಳಿಯುವುದಕ್ಕಾಗದ ದೊಡ್ಡದೊಂದು ಹಳ್ಳದಲ್ಲಿ ಹುಟ್ಟಿ ಬೆಳೆದಿರುವ ಮರಗಳ ನೆರಳು ಹೂವು ಹಣ್ಣುಗಳನ್ನು ಹೊಂದಿದ್ದರೂ ನಿರರ್ಥಕವಾಗಿರುವಂತೆ ಸ್ವಾರ್ಥಕ್ಕಾಗಿ ವ್ಯವಹಾರ ಮಾಡುವವರು ವ್ಯರ್ಥ ಜೀವನ ನಡೆಸುವರು. ಅವರಿಂದ ಯಾರಿಗೂ ಲೋಕಕ್ಕೂ ಉಪಯೋಗವಿಲ್ಲ. ಅವರು ಸಾಯುತ್ತೇವೆಂಬ ಭಯವು ಬಂದೊಡನೆಯೇ ಅವರಿಗೆ ಬಂಧು ಬಾಂಧವರು, ಭೃತ್ಯರು, ಮಿತ್ರರು, ಧನಗಳು, ವಿಭವಗಳು ಯಾವುದೂ ಬೇಕಾಗುವುದಿಲ್ಲ.
ಹುಟ್ಟುವುದು, ತಿನ್ನುವುದು, ಬೆಳೆಯುವುದು, ಸಾಯುವುದು ಒಂದಾದ ಮೇಲೊಂದು ಬರುತ್ತಲೇ ಇರುವುದು. ಆವಿರ್ಭಾವ ತಿರೋಭಾವ ರೂಪವಾಗಿರುವ ಸಂಸಾರದಲ್ಲಿರುವವರಿಗೆ ಆಪತ್ತೂ ಸ್ಥಿರವಲ್ಲ, ಸಂಪತ್ತೂ ಸ್ಥಿರವಲ್ಲ. ಸಮಯವು ಬರುವವರೆಗೆ ಸರ್ವವೂ ಸುಂದರ, ಸುಖಮಯ. ಕಾಲನು ಬಂದೊಡನೆಯೇ ನೋವು, ದುಃಖ, ಭಯ, ಕಗ್ಗತ್ತಲು. ವಿವೇಕಿಗಳು, ವಿದ್ಯಾವಂತರು, ವಿನಯಶೀಲರು, ತ್ಯಾಗಿಗಳು, ಜ್ಞಾನಾಭ್ಯಾಸಿಗಳು ಆದವರು ಸದಾ ಸರ್ವತ್ರ ಸಾಕ್ಷಿ ಸ್ವರೂಪರಾಗಿ ಆತ್ಮರಾಗಿ ಆನಂದ ನಿಧಿಯಾಗಿರುವರು. ಜೀವಿತವನ್ನು ಮೆಚ್ಚಬಾರದು, ಮರಣಕ್ಕೆ ಹೆದರಬಾರದು, ಧರ್ಮವನ್ನು ಬಿಡಬಾರದು, ಮನಸ್ಸಿನ ವಿಷಯಗಳಿಗೆ ತಲೆಬಾಗಬಾರದು, ಬುದ್ಧಿಯನ್ನು ತಿದ್ದುತ್ತಿರಬೇಕು, ಚಿತ್ತಕ್ಕೆ ಚಿಕಿತ್ಸೆಯನ್ನು ಮಾಡಬೇಕು. ಏಕಾಂತದಲ್ಲಿ ಮೌನವಾಗಿರುವುದು ಶ್ರೇಷ್ಠವಾದ ಸಾಧನವು. ನಂತರ sri rama ನು ಗುರುಗಳಾದ ವಸಿಷ್ಠರನ್ನು ಕುರಿತು, ಮುನಿಶ್ರೇಷ್ಠರೇ, ಇದುವರೆಗೆ ನಾನು ವಿಜ್ಞಾಪಿಸಿಕೊಂಡಿರುವುದೆಲ್ಲವೂ ನನ್ನ ಮನಸ್ಸಿನಲ್ಲಿ ಸಾಗರದ ಅಲೆಗಳಂತೆ ಏಳುತ್ತಾ ಶಾಂತಿಯ ತೀರವನ್ನು ಮುಟ್ಟಲಾರದೆ ತಳಮಳಗೊಂಡಿರುವ ಸ್ಥಿತಿಯು. ನನಗೆ ಶಾಂತಿಯು ಬರುವುದು ಹೇಗೆ? ನಾನು ಸತ್ಯವನ್ನು ತತ್ವವನ್ನು ತಿಳಿಯುವ ಮಾರ್ಗವನ್ನು ಉಪದೇಶ ಮಾಡಿ ನನ್ನ ಹೃದಯದಲ್ಲಿ ಜ್ಞಾನದೀಪವನ್ನು ಹೊತ್ತಿಸಿ ಅಜ್ಞಾನವೆಂಬ ಕತ್ತಲೆಯನ್ನು ಓಡಿಸಿ ಉತ್ತಮರ ಸಹವಾಸದಿಂದ ಸಂಶಯಗಳ ಪರಿಹಾರವಾಗುವುದೆಂದು ತಿಳಿದು ವೀತಕಲ್ಮಶರು, ಮಹಾತ್ಮರು, ಜೀವನ್ಮುಕ್ತರು, ಮಹನೀಯರು ಆಗಿರುವ ತಾವು ತತ್ವವನ್ನು ಉಪದೇಶಿಸಿ ಕಾಪಾಡಬೇಕೆಂದು ಬೇಡುವೆನು. ಪ್ರಾಪ್ಯಾಂತಃ ಪೂರ್ಣತಾಂ ಪೂರ್ಣೋ ನ ಶೋಚಾಮಿ ಯಥಾ ಪುನಃ ಸಂತೋ ಭವಂತ ಸತ್ವಜ್ಞ ತಥೇಹೋಪದಿಶಂತು ಮಾಂ. ಪಾವನವಾದ ಯಾವ ಮಂತ್ರದಿಂದ ಆತ್ಮಸುಖದ ಅರಿವಾಗುವುದು? ಹೃದಯ ಶಾಂತಿಯನ್ನು ನಾನು ಬೇಗನೆ ಹೊಂದಲು ಮಾಡಬೇಕಾದ ಧರ್ಮ ಯಾವುದು? ಅಂತಃಪೂರ್ಣತೆಯನ್ನು ಹೊಂದಿ ನಾನು ಪೂರ್ಣನಾಗಿ ಮತ್ತೆ ಶೋಕಭಾಜನನಾಗದಂತೆ ಸತ್ಪುರುಷರು ಬ್ರಹ್ಮಜ್ಞರೂ ಆದ ತಾವೆಲ್ಲರೂ ನನಗೆ ಉಪದೇಶಿಸಬೇಕು ಎಂದು sri rama ನು ಸವಿನಯ ಸಂಪನ್ನನಾಗಿ ಪ್ರಾರ್ಥಿಸಿದನು. ಸಾಧುಗಳಾದವರು ಯಾವ ಯುಕ್ತಿಯನ್ನು ಅವಲಂಬಿಸಿ ದುಃಖವನ್ನು ದಾಟಿದರೋ ಅದನ್ನು ನನಗೆ ಮೋಹ ನಿವೃತ್ತಿಯಾಗಲೆಂದು ಉಪದೇಶಿಸಿ ಎಂದನು. ಆಗ ಆಕಾಶದಲ್ಲಿ ಸಂಚರಿಸುವ ಸಿದ್ಧರು, ಗಂಧರ್ವರು, ಕಿನ್ನರರು, ನಾರದ ಮೊದಲಾದ ಮುನಿಶ್ರೇಷ್ಠರು sri rama ನ ಮಾತುಗಳನ್ನು ಕೇಳಿ ಸಂತೋಷಪಟ್ಟು ಪುಷ್ಪವೃಷ್ಟಿಯನ್ನು ಕರೆದರು. ನಂತರ ಮುಂದೆ ಬ್ರಹ್ಮರ್ಷಿಗಳು ಏನು ಹೇಳುವರೋ ಅದನ್ನು ತಾವೂ ಕೇಳಿ ತಿಳಿದುಕೊಳ್ಳೋಣವೆಂದು ಉತ್ಸುಕರಾಗಿ ಕೆಳಗಿಳಿದು ಬಂದು ದಶರಥನ ಅರಮನೆಯನ್ನು ಪ್ರವೇಶಿಸಿದರು. ವಸಿಷ್ಠ ವಿಶ್ವಾಮಿತ್ರರು ಕೂಡಲೇ ಎದ್ದು ಆ ನಭಶ್ಚರಣ ಗಣಗಳನ್ನು ಗೌರವ ಪೂರ್ವಕ ಸ್ವಾಗತಿಸಿ ಕ್ರಮವಾಗಿ ಅರ್ಘ್ಯ ಪಾದ್ಯಗಳಿಂದ ಪೂಜಿಸಿ ಸತ್ಕರಿಸಿದರು. ಆ ಋಷಿ ಮುನಿಗಳವರು ಬ್ರಹ್ಮರ್ಷಿಗಳೀರ್ವರಿಗೂ ವಂದಿಸಿ ದಶರಥನ ಪ್ರಾರ್ಥನೆಯಂತೆ ಸರ್ವರೂ ಸುಖಾಸೀನರಾದರು. ಪ್ರಜ್ಞಾದೀಪ ಶಿಖಾಯಸ್ಯ ರಾಮಸ್ಯೇವ ಹೃದಿ ಸ್ಥಿತ ಪ್ರಜ್ವಲತ್ಯ ಸಮಾಲೋಕಕಾರಿಣಿ ಸ ಪುರ್ಮ ಸ್ಮೃತಃ. ರಾಮನಿಗೆ ಆಗಿರುವಂತೆ ಯಾವನ ಹೃದಯದಲ್ಲಿ ಪ್ರಜ್ಞೆ ಎಂಬ ದೀಪಜ್ವಾಲೆಯು ಅನನ್ಯ ಅಸಾಧಾರಣ ಜ್ಞಾನಕಾರಿಣಿಯಾಗಿ ಬೆಳಗುವುದೋ ಅವನೇ ಪುರುಷನು. ಯೋಗ್ಯನಾಗಿ ನಿರ್ಮಲ ಚಿತ್ತವುಳ್ಳವನೇ ಮಹಾತ್ಮನು. ವೃಕ್ಷಗಳು ಹೇರಳವಾಗಿ ಬೆಳೆದಿರಬಹುದು, ಚಂದನ ವೃಕ್ಷವು ಮಾತ್ರ ದುರ್ಲಭವು. ಆತ್ಮಜ್ಞಾನ ಲಾಭಕ್ಕಾಗಿ ಪ್ರಯತ್ನಿಸುವವನೇ ಧನ್ಯರು. ಈ ಸತ್ಪುರುಷರಲ್ಲಿ ಅಗ್ರಗಣ್ಯನಾದ ಶ್ರೀರಾಮನೇ ಪುರುಷೋತ್ತಮನು ಎಂದು ಎಲ್ಲ ಮುನಿಗಳು ಪರಸ್ಪರ ಹೇಳಿಕೊಳ್ಳುತ್ತಿದ್ದರು. ವೈರಾಗ್ಯ ಪ್ರಕರಣವು ಸಂಪೂರ್ಣವು. ಬಂಧುಗಳೇ, yoga vasista sara ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.